ಬಾಯಿರಿ ಹ್ಮ್ ಎಲ್ಲಿಲ್ಲ ತಿಳಿಸಿದ್ದಾರೆ ಅಲ್ಲಿ ಲೇಡೀಸ್ ತಿಳಿಸಿದ್ದಾರೆ ಯಾಕೆ ನಿಲ್ಲಿಸ್ತಿಲ್ಲ ಲೇಡೀಸ್ ವಿಡಿಯೋ ಆಯ್ತು ಬಿಡಿ ಯಾಕೆ ನಿಲ್ಸ್ತಿಲ್ಲ ನೋಡಿ ಸ್ನೇಹಿತರೆ ಇದು ಕುಣಿಗೆಲ್ಲ ಡಿ ಪಿ ಏನ್ ಕಾರ್ ಏನಿದೆ ಫ್ಯಾಮಿಲಿನ ಕರ್ಕೊಂಡು ಇದು ಬೆಂಗಳೂರ್ಗೆ ಹೋಗ್ತಾ ಇತ್ತು ಯಾವ್ದೋ ಪಕ್ಷದ ಹೋಗ್ತಾ ಇತ್ತು ನಾವು ಖಚಿತ ಮಾಹಿತಿ ತಿಳ್ಕೊಂಡು ನಾವು ಇಲ್ಲಿ ಗಾಡಿಗಳೆಲ್ಲ ಅಡ್ಡಾಕಕ್ಕೆ ಮೊದಲ ನಾವು ಗಾಡಿಗಳು ಅಡ್ಡಾಕಕ್ಕೆ ಬಂದು ಕುಮಾರ್ ಕುಮಾರ್ ಎಮ್ಮ ಎಂಬವರು ಕಾನ್ಸ್ಟೇಬಲ್ ಡ್ರೈವರ್ ಡಿಎಸ್ ಡ್ರೈವರ್ ಗಾಡಿನ ನಿಲ್ಲಿಸ್ಲಿಲ್ಲ ನಾವ್ ಹಿಂದೆನೇ ಫಾಲೋ ಮಾಡ್ಕೊಂಡ್ ಬಂದಿದ್ದೀವಿ ಅದೆಲ್ಲ ನಿಲ್ಲಿಸ್ಬಿಟ್ಟು ಗಾಡಿ ಅವ್ರನ್ನ ಫ್ಯಾಮಿಲಿ ಅವ್ರನ್ನ ಅವ್ರ ಯಾರೋ ಯಾರೋ ಲೇಡೀಸ್ ಲೇಡೀಸ್ ಮತ್ತೆ ಪಾಪು ಇದ್ರು ಹಾಗಾಗ ಗಾಡಿನ ಅಲ್ಲಿ ಅವ್ರನ್ನ ಯಾರನ್ನ ಯಾರಿದ್ರು ಲೇಡೀಸ್ ಅವ್ರನ್ನ ನಿಲ್ಲಿಸ್ಕೊಂಡು ಗಾಡಿನ ತಿರುಗ ಮತ್ತೆ ಯಾವ್ದು ಪಾದಗೊಂಡಿ ಹತ್ರ ರಿವರ್ಸ್ ತಗೋತಾ ಇದ್ದಾರೆ ಲೇಡೀಸ್ ಎಲ್ಲ ಕುಂತೀವಿ ನಾನು ನೋಡಿದ್ದೀನಿ ಸೂರ್ಯನ ಅವ್ರೆ ಅವ್ರೆ ಎಲ್ಲಿದ್ದಾರೆ ಅವರು ಲೇಡೀಸ್ ಎಲ್ಲ ಯಾಕೆ ನಿಸ್ತೀರಾ ನೀವು ಗಾಡಿಗಳನ್ನ ಎಲ್ಲಿ ಹೋಗಿದೆ ಸರ್ ಗಾಡಿ ಇದು ಅದೇ ಆ ಕಡೆಯಿಂದ ಬಂದ್ರಲ್ಲ ಗಾಡಿ ಈ ಕಡೆ ಎಲ್ಲಿ ಹೋಗ್ತಾ ಇದ್ದ ಗಾಡಿ ಸರ್ ಮತ್ತೆ ರಿವರ್ಸ್ ತಗೊಂಡಿದೀರಾ ಈ ಕಡೆ ಹೋಗ್ತಾ ಇದ್ದೀರಾ ನೋಡಿ ಇವತ್ತು ಸರ್ಕಾರಿ ಅಧಿಕಾರಿಗಳು ಮತ್ತೆ ಸರ್ಕಾರಿ ಪೊಲೀಸ್ ಇಲಾಖೆ ಏನು ಸರ್ಕಾರದಿಂದ ಅಂದ್ರೆ ಬರ್ತಾ ಸರ್ಕಾರಿ ವೆಹಿಕಲ್ಗಳನ್ನ ದುರ್ಬಳಕೆ ಮಾಡ್ಕೊಂಡು ಇವತ್ತು ಅವ್ರವ್ರ ಸ್ವಂತ ಸಂತ ಇದಕ್ಕೆ ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದಾರೆ ಅವ್ರೇನ ಕೂತಿದ್ರು ಅವ್ರೇನ ಲೇಡಿಸ್ ಕರೆಕ್ಟ್ ಆಗಿ ಹೇಳಿ ಸುಮ್ಮನೆ ಮಾಡ್ತಾ ಇವ್ರಿ ಅಲ್ಲಿ ವಿಡಿಯೋ ಇತ್ತಲ್ಲಿ ಲೇಡೀಸ್ ಎಲ್ಲ ಕೂತಿದ್ರು ಲೇಡೀಸ್ ಎಲ್ಲ ಕುಣಿಸ್ಕೊಂಡು ನೀವು ನಿಮ್ಮ ಸಂತ ಇದಕ್ಕೆ ಮಾಡ್ಕೊಳ್ಳೋದಕ್ಕೆ ಒಬ್ಬ ಇವ್ರದೇನ್ ತಪ್ಪಿಲ್ಲ ಯಾಕೆಂದ್ರೆ ಮೇಲಾಧಿಕಾರಿಗಳು ಹೇಳ್ತಾರೆ ಇವ್ರು ಕೆಲಸ ಮಾಡ್ತಾ ಇದ್ದಾರೆ ಅದು ಬಿಟ್ರೆ ಲೇಡೀಸ್ ಯಾಕೆ ಬಿಟ್ರು ಇವ್ರು ಯಾಕೆ ಇದು ಕಳ್ತಾನೆ ಅವರೇ ಅನಿಸುತ್ತೆ ಅವರೇ ಅನಿಸುತ್ತೆ ಅವ್ರೇ ಅನಿಸುತ್ತೆ

ಕೇಳ್ತೀನಿ ಅಲ್ಲಿ ಮನವಿನ ಗಾಡಿಗಳಿಸ್ತಿಲ್ಲ ನಾನು ವಿಡಿಯೋ ಆಗಿದೆ ಲೈವ್ ಆಗಿದೆ ಫ್ಯಾಮಿಲಿ ಅವ್ರೇರೀಸ್ ಮತ್ತೆ ನಾನು ನೋಡಿದ್ ಕೊಟ್ಟಿದ್ದಾರೆ ಕೂಡ ಕೇಳ್ತೀರಾ ನೀವು ತಿರ್ಗ ಮತ್ತೆ ಅಲ್ಲಿ ಒಗಡಲ್ಲಿ ಹೇಳ್ಕೊಂಡು ತಿರ್ಗ ಸ್ಟ್ರೈಟ್ ಬಂದು ಗಾಡಿ ನಿಲ್ಲಿಸ್ತಿಲ್ಲ ಇಲ್ಲಿ ಬಸ್ ಸ್ಟಾಪ್ ಅಂದ್ರೆ ಗಾಡಿನ ಅವ್ರನ್ನ ಇಲ್ಲೇ ಇಳಿಸ್ಬಿಟ್ಟು ನೀವು ಬಸ್ ತಗೊಂಡಿ ಕುಳಿಗಳ್ ಹೋಗ್ತಾ ಇದೀನಿ ಅಂತೀರಾ ಅಂದ್ರೆ ಕೆಲವೊಂದ್ ಯಾಕೆ ಈ ಕಡೆ ಹೋಗ್ತಾ ಇದೀರಾ ಏನೋ ಒಂದು ಏನೋ ಒಂದು ಇದ್ರ ಬರ್ತಾನೆ ಏನೋ ಒಂದು ಕಾರಣ ಇರ್ ಬರ್ತಾನೆ ಬರೋದಕ್ಕೆ ಅಲ್ಲ ಸುಮ್ಮನೆ ಬರಕ್ ನಿಮ್ಮ ಅಲ್ಲಿಂದ ಫಾಲೋ ಮಾಡ್ಕೊಂಡು ಅವಾಗಿಂದ ನೀವು ಗಾಡಿ ಬಿಟ್ಟಾಗಿಂದನೂ ಬಿಟ್ಟ ಬರೋಗಿಂದನೂ ನಾವ್ ಇಲ್ಲೇ ಇದೀವಿ ಆಯ್ತಾ ನಿಮ್ಮ ಫ್ಯಾಮಿಲಿ ಹೋಗ್ತಾ ಇರೋದು ನೋಡಿದೀವಿ ಚಲನ ಮಾಡಿದ್ದೀವಿ ಆದ್ರೂ ನೀವು ಅಲ್ಲಿ ಅವ್ರ ಫ್ಯಾಮಿಲಿ ನೋಡ್ತಾ ಇದ್ದೀರಾ ಇದೀರಾ ಸರ್ಕಾರಿ ವೆಹಿಕಲ್ ಯಾಕೆ ಮಿಸ್ಯೂಸ್ ಮಾಡ್ಕೊತಾ ಇದ್ದೀರಾ ಇವ್ ಮಾಡ್ಕೊಂಡಿದ್ದೀರಲ್ಲ ಅಲ್ಲಿನ ಮರು ಆ್ಯಂಡ್ ಪಸ್ ಇಂದನೂ ಸಹ ಜಂಕ್ಷನ್ ಇದ್ದೇನೆ ನೋಡಿದ್ನೇ ಇದ್ರೆ ಮರು ಹ್ಯಾಂಡ್ ಪಸ್ ಜಂಕ್ಷನ್ ಇಂದೂ ಇಲ್ಲಿವರೆಗೂ ಇವ್ರನ್ನ ಫಾಲೋ ಮಾಡ್ಕೊಂಡು ಬಂದಿದೀವಿ ಮೂರ್ನ ಹಾಫ್ ಅನ್ ಇಂದ ಇಲ್ಲೇ ಕಾದಿದ್ವಿ ಗಾಡಿ ಬರುತ್ತೆ ಅಂತ ಬಂದ ಮೇಲೆ ಗಾಡಿನ ಇವ್ರು ನಾನು ಅಡ್ಡಾಕ್ದೆ ನಿಲ್ಲಿಸ್ತಿಲ್ಲ ಇನ್ನೇನೆ ನಮ್ಮ ಗಾಡಿನಲ್ಲಿ ಭಾಳ ಮಾಡ್ಕೊಂಡು ಇನ್ನೇ ಬಂದಿದ್ದೀವಿ ಅವರು ಏನು ಅವ್ರ ಫ್ಯಾಮಿಲಿ ಏನಿದೆ ಅವ್ರನ್ನ ಪಾಪ ಲೇಡಿಸ್ ಅಲ್ಲಿ ಕಷ್ಟ ಪತ್ರ ಕುಡಿಸಿದ್ರೆ ದುಡ್ಡು ಅಂತ ಏನೋ ಗಾಡಿ ರಿಪೇರಿ ಇತ್ತು ಹೋಗ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ ಬರ್ತೀವಿ ಇದೇ ತರ ನೀವು ಇಟ್ಕೊಂಡು ಇದೆ ಇದು ಲ್ಯಾಬ್ಬುಕ್ ಈಗ ನೀವು ಎಲ್ಲಿ ಹೋಗ್ತಾ ಇದ್ರಿ ಕುಣೇಲಿ ಹೋಗ್ತಾ ಇದೀರಾ ಮತ್ತೆ ಯೂಟರ್ ಮಾಡ್ಕೊಂಡಲ್ಲ ಯಾಕೆ ಸತ್ಯ ಹೇಳಿ ಇದೆಲ್ಲ ಸುಳ್ಳು ಬೇಡ ಸಾರ್ ಮರೆ ಮಚ್ೀರ ಇದೆಲ್ಲ ತಪ್ಪು ಅಲ್ಲಿ ಕುಣಿಸಿದ್ರ ಲೇಡೀಸ್ ನ ಹೋಗಣ ಅಲ್ಲಿ ತೋರ್ಸನ್ ಅವ್ರನ್ನ ಯಾಕಿದೆ ಬಸ್ ಯಾರವರು ಸ್ನೇಹಿತರೆ ಈಗ ಅವ್ರು ಬಸ್ ಹೊತ್ತಿ ಯಾರೋ ಡಿ ಎಸ್ ಪಿ ಅವರು ಯಾರೋ ಅವರು ಅವರು ರಿಲೇಷನ್ ಇದ್ರೋ ಯಾರಿದ್ರೋ ಗೊತ್ತಿಲ್ಲ ಅವ್ರಿಗೆ ಬಸತ್ತಿ ಹೋಗ್ತಾ ಇದ್ರು ಇಲ್ಲಿ ಬೆಂಗಳೂರಿಗೆ ಏನ್ ಅರ್ಥ ಇಲ್ಲ ಲೇಡೀಸ್ ಕರ್ಕೊಂಡು ಏನ್ ಅರ್ಥ ಇದು ಅರ್ಥ ಏನು ಫ್ಯಾಮಿಲಿ ಇನ್ನೇರು ಪುಣ್ಯಲ್ ಡಿಎಸ್ಪಿ ಅವ್ರ ಹೆಸರು ಈ ತರ ಇವತ್ತು ದಿನಕ್ಕೆ ಏನು ಸರ್ಕಾರ ರಾಜ್ಯದಲ್ಲಿ ಸರ್ಕಾರಿ ಅಧಿಕಾರಿಗಳು ಮತ್ತೆ ವೆಹಿಕಲ್ಗಳನ್ನ ಸರ್ಕಾರಿ ವಾಹನಗಳನ್ನ ದುರ್ಬಳಕೆ ಮಾಡಿಕೊಂಡು ಅವರು ತಂದಾಗ ಸ್ವಂತ ಸ್ವಂತ ಕೆಲಸಗಳಿಗೆ ಉಪಯೋಗಿಸ್ಕೊಂಡು ನಮ್ಮ ತೆರಿಗೆ ಹಣಗಳನ್ನ ಇವರು ಫೋನ್ ಮಾಡಿಕೊಂಡು ಆ ಸ್ವಂತ ವೆಹಿಕಲ್ಗಳನ್ನ ಇವರು ಉಪಯೋಗಿಸ್ಲಿ ನಮ್ಮ ಸರ್ಕಾರಕ್ಕೆ ರೀತಿ ಯಾಕೆ ಇವರು ಉಪಯೋಗಿಸ್ಬೇಕು ಅದು ಪ್ರಶ್ನೆ ಮಾಡಕ್ ಬಂದ ಕಾಡಿಕೆ ಸಲ ಮತ್ತೆ ಮೇಲೆ ಎಸ್ಸಕ್ ಬರ್ತಾರೆ ನಾವು ಅಲ್ಲಿಂದ ಫಾಲೋ ಮಾಡ್ಕೊಂಡು ಬರ್ತೀವಿ ಇವರು ಕುಮಾರ್ ಕುಮಾರ್ ಬಿ ಆರ್ ಅವರು ಅನ್ನೋರ ಗಾಡಿ ನಿಲ್ಲಿಸ್ತಿಲ್ಲ ಇವ್ರ ಮೂಲ ತಪ್ಪು ಗಾಡಿ ನಿಲ್ಸ್ತಿಲ್ಲ ಗಾಡಿ ನಿಲ್ಸ್ತಿ ಅಲ್ಲೇ ಮಾತಾಡಿದ್ರೆ ಸ್ವರಾಗಿರುತ್ತೆ ಗಾಡಿ ನಿಂತಾರೆ ಅಲ್ಲಿಂದ ಫಾಲೋ ಮಾಡ್ಕೊಂಡು ಬಂದು ಇನ್ನು ಬಸ್ ಸ್ಟಾಪ್ ಹತ್ರ ಬಿಟ್ಬಿಟ್ಟು ಮಾತನಾಡಿಕೊಂಡಿ ಹತ್ರ ಮಾತನಾಡಿ ಹತ್ರ ಬಸ್ ಸ್ಟಾಪ್ ಹತ್ರ ಬಿಟ್ಬಿಟ್ಟು ಅವರ ಬಸ್ ಹಸಿ ಇವ್ರ ಕಡೆಯಿಂದ ನಾನು ಎಲ್ಲ ಗಾಡಿ ರಿಪೇರಿ ಇತ್ತು ಹೋಗ್ತಾ ಇದ್ದೀನಿ ಗಾಡಿ ರಿಪೇರಿ ಇರೋರು ಇವ್ರನ್ನ ಕರ್ಕೋಬೇಕು ಅಲ್ಲಿಂದ ಫಾಲೋ ಮಾಡ್ಕೊಂಡು ಬಂದ್ವಿ ಅಲ್ಲಿಂದ ಆಗಿದೆ ಆದ್ರೂ ಇವರು ಈ ತರ ಗಾಡಿನ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಹೇಳಿದ್ದಾರೆ ಈಗ ಏನ್ ಹೇಳ್ತೀನಿ ಅವ್ರ ಡಿ ಎಸ್ ಏನು ಕುಣಿಗೆ ಡಿ ಎಸ್ ಬಿ ಸರ್ ಹೇಳಿ ಪರವಾಗಿಲ್ಲ ನನಗೆ ಗೊತ್ತಾಗ ಗೊತ್ತಾಗೆ ಆಗುತ್ತಲ್ಲ ಡಿ ಎಸ್ ಬಸ್ ಹೇಳಿ ಅಲ್ಲ ಸಾಹೇಬ್ರ ಹತ್ರ ಮಾತಾಡೋದಲ್ಲ ಹೇಳಿ ಸರ್ ಅವ್ರು ಹೆಸ್ರು ಹೇಳಿ ಹೋಗ್ಲಿ ಅವ್ರ ರಸ್ತೆ ನವೀನ್ ಅಂತನಾ ಏನು ಕುಮಾರ್ ಡಿ ಎಸ್ ಪಿ ಕುಮಾರ್ ಅಂತ ತಾನೆ ಇರೋ ಕುಣಿಗೆಲ್ಲ ಈಗ ಫಸ್ಟ್ ಎಲ್ಲಿ ರಿಪೇರಿ ರಿಪೇರಿ ಇದೆಯಾ ಗಾಡಿ ಏನ್ ರಿಪೇರಿ ಏನ್ ಇದೆ ಲೇಡೀಸ್ನ ಕಳಿಸಿದ್ರಲ್ಲಿ ಯಾರು ಅವ್ರು ಲೇಡೀಸ್ ಇಲ್ಲ ಫ್ಯಾಮಿಲಿ ಆಗಿರ್ಬೇಕು ಇಲ್ಲ ಬೇರೆ ಏನಾದ್ರು ಇರ್ಬೇಕು ಏನಿದು ವಿಡಿಯೋ ತೋರ್ಸದ ಕುಣಿಗಲಿಂದ ಫುಲ್ಲು ನಿಮ್ಮನ್ನ ಫಾಲೋ ಮಾಡ್ಕೊಂಡ್ ಬಂದಿರೋದು ಇಲ್ಲಲ್ಲ ಯಾಕೆ ಸುಳ್ಳು ಹೇಳ್ತೀರಾ ಸರ್ ಇದೇ ಅನ್ಯಾಯದಲ್ಲಿ ಇನ್ನೂ ಎಷ್ಟು ಬರ್ತಾರೆ ನಾವು ಕುಮಾರ್ ಅವ್ರ ಕೆಲಸಗಳಿಗೆ ಅವರು ಈ ಸರ್ಕಾರಿ ವಾಹನವನ್ನ ಬಳಕೆ ಕೊಡೋಕ್ಕೆ ಅವಕಾಶ ಇದೆ ಕನ್ನಡದಲ್ಲಿ ಕನ್ನಡ ಇದ್ಯಾ ಏನಿದ್ರು ಏನು ಅವ್ರ್ ಏನಿದೆ ಡ್ಯೂಟಿ ಟೈಮ್ ಆ ಟೈಮ್ ನಲ್ಲಿ ಅವ್ರು ಏನಿದೆ ಅದ್ರ ಮೇಲೆ ಅದಕ್ಕೆ ಉಪಯೋಗ ಕೊಟ್ಟಿರೋ ಅಂತ ಕೊಟ್ಟಿದ್ರೆ ದುರ್ಬಳಕೆ ಯಾಕೆ ಮಾಡ್ಕೊತೀರಾ ಗಾಡಿಗಳನ್ನ ಮತ್ತೆ ಮಾಡ್ಕೊಂಡಿದ್ರಲ್ಲ ನಾವು ಅಲ್ಲಿಂದ ವಿಡಿಯೋ ಮಾಡ್ಕೊಂಡು ಬಂದಿದ್ದೀವಿ ಫ್ಯಾಮಿಲಿ ಮತ್ತೆ ಫ್ಯಾಮಿಲಿ ಇತ್ತು ಈಗ ಇಂಚ್ಕೊಟ್ಟು ಬಸ್ ಹಚ್ ನೀವು ನಾವು ನಾವು ಬೈಕಲ್ಲಿ ಬಂದಿದ್ದೀವಿ ನೋಡಿದ್ರೆ ನಾವು ಬೈಕಲ್ಲಿ ಬಂದಿದ್ದು ಇದು ಕಾರು ನಾವು ಬೈಕ್ ನಲ್ಲಿ ಇವ್ರನ್ನ ಕಾಲ್ ಫಾಲೋ ಫಾಲೋ ಮಾಡಕ್ಕಾಗತ್ತ ಇವ್ರನ್ನ ಚೇಂಜ್ ಮಾಡೋಕ್ಕಾಗತ್ತ ಆದ್ರೂ ನಮ್ಮ ಗಾಡಿಗಳನ್ನ ನಿಲ್ಲಿಸ್ಬಿಟ್ಟು ಗಾಡಿಯಿಂದ ನಮ್ಮ ಬಿಟ್ಟು ಅಲ್ಲಿಂದಲೂ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ ಸಾಲ ಮಾರ್ಗ ಮುಂದೆ ಗಾಡಿನ ಇವ್ರು ನಿಲ್ದಿಲ್ಲ ಮತ್ತೆ ಈಗ ಅಲ್ಲಿ ಬಸ್ ಸ್ಟಾಪ್ ನಿಲ್ಲಿಸ್ಬಿಟ್ಟು ಶೂಟನ್ ಮಾಡ್ಕೊಂಡು ಹಿಂಗ್ ಬರ್ತಾ ನಾವು ಇಲ್ಲಿ ಗಾಡಿಯನ್ನು ಅಲ್ಲಿ ಹಾಕ್ಬಿಟ್ಟು ಬಂದು ಇವ್ರನ್ನ ಪ್ರಶ್ನೆ ಮಾಡ್ತಾ ಇದ್ವಿ ಇಲ್ಲ ಗಾಡಿಯನ್ನು ರಿಪೇರಿ ಇತ್ತು ಹೋಗ್ತಾ ಇದ್ದೆ ಹೋಗ್ತಾ ಇದ್ದೀನಿ ನಿಮ್ ಮಧ್ಯ ಲೈವ್ ನೋಡಿಬೇಕು ಈ ತರ ಮಿಸ್ ಯೂಸ್ ಆಗ್ತಾ ಇದೆ ಅವೇನ್ ಮೇಲಾದ ಏನ್ ಕೊಡ್ತೀವಿ ದೂರು ನೋಡೋಣ ಆಯ್ತು ಕೊಡ್ತೀವಿ ಆ ಎಸ್ ಪಿ ಅವ್ರಿಗೆ ಹೇಳ್ತೀವಿ ಸರ್ಕಾರ ದುರ್ಪಡಿಸ್ತಾ ಇದ್ದಾರೆ ಅಂತ ಇಲ್ಲಿಗೆ ಮಾತು ಹೇಳಿದ ಅದೇ ಬೇಡ ಓಡಿ ಆಯ್ತು ಹಲೋ ಹಾಂ ಸರ್ ಹೇಳಿ ಯಾರು ಮಾತಾಡ್ತಾರ ಗೊತ್ತಾಗ ಹಾಂ ಇಲ್ಲ ಸರ್ ಫ್ಯಾಮಿಲಿ ಇತ್ತು ನಾನು ನೋಡಿದ್ದೀನಿ ಫ್ಯಾಮಿಲಿ ಮಿಸ್ಸಾಗ ಇತ್ತು ಇಲ್ಲ ಅವರು ಬಸ್ ಸ್ಟಾಪಲ್ಲಿ ಬಿಟ್ಟು ಡ್ಯೂಟರ್ ಮಾಡ್ಕೊಂಡಿದ್ದೀನಿ ವೀಡಿಯೋ ರಾಕೊಂಡಿದ್ದು ವಿಡಿಯೋ ಇದೆ ಹಾಂ ಹಾಂ ಸರ್ ನಾವು ನಾವು ಕೇಳ್ತಾ ಇರೋದು ಇಷ್ಟೇ ಸರ್ಕಾರಿ ವೆಹಿಕಲ್ಗಳನ್ನ ಯಾಕೆ ಮಿಸ್ಯೂಸ್ ಮಾಡ್ಕೋಬೇಕು ಅಂತ ಅಷ್ಟೇ ಸರ್ ಕೇಳ್ತಾ ಇರೋದು ನಮ್ ತೆರಿಗೆ ದುಡ್ಡು ಯಾಕೆ ಪೋಲ್ ಮಾಡಬೇಕು ಇಲ್ಲ ಸರ್ ಇಲ್ಲ ಸರ್ ಯಾವ್ದೇ ಕಾರಣಕ್ಕೂ ಇಲ್ಲ ಫ್ಯಾಮಿಲಿ ಇತ್ತು ನಾವು ಅಲ್ಲಿನ ಲೈವ್ ಮಾಡಿದೀವಿ ಮರಸ ನಾವು ಸ್ಟಾಪ್ ಮಾಡೋದಕ್ಕೆ ಅಡ್ಡ ಆಟೋ ಇವ್ರ ಡ್ರೈವರ್ ನಿಲ್ಲಿಸ್ತಿಲ್ಲ ಸೀದಾ ಬಂದಿಲ್ಲಿ ಮಾತನಾಡಿ ಹತ್ರ ಅವ್ರನ್ನ ಫ್ಯಾಮಿಲಿ ಯಾರು ಅವ್ರ ಲೇಡಿಸ್ ಯಾರೋ ಇದ್ರು ಪಾಪ ಅವ್ರನ್ನ ಬಸ್ ಸ್ಟಾಪ್ ಬಿಟ್ಬಿಟ್ಟು ಯೂಟರ್ನ್ ಮಾಡ್ಕೊಂಡು ಗಾರ್ಡನ್ ನಾವೇ ನೋಡಿದ್ವಿ ಲೈವ್ ನೋಡಿದ್ವಿ ನೋಡಿ ಸರ್